నమ్స్బి స్వీట్ సిక్స్టీ అమ్మ వయస్సు హుచ్చుకోడి హోడి మనస్సు అది హార వయస్సు మాత మాతి మరుగ ಿರುವ ಕವನ ನಿನ್ನ ಕಂಡ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ನಂದ ತನ್ನ ಜೀವಾ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ मुञ्जाविनले ಸೋತ ಸುರಿ ತಿಕ್ಕೂ ತೆಗೆದು ತಿಕ್ಕಿದಾಗೆ ಹಾಡು ತಿಳ್ಸಿಟ್ರೆ ಹಾಡುಗಳು ಸುರಿ ಮಳೆ ಬೇಕು ಎಂದೇ ಎಲ್ಲು ನಾನು ಎಲ್ಲೂ ಹುಡುಕ್ ಎಲ್ಲೋ ಹುಡುಕಿ ಲಗ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಕಿಸ್ನೇಹಗಳ ಗುರುತಿಸದೇನು ನಮ್ಮೊಳಗೆ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳ ಒಟ್ಟಿಗೆ ಹೀಗೆ ರಸಗಳಿಗೆ ಅಲ್ವಾ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ